ಯಾಕೋ ಡೌಟು ಇದು ಬೆಂಗ್ಳೂರ್ಗೆ ಹೋಗುತ್ತೋ ಇಲ್ವೋ ಅಂತ ಈ ಟ್ರೈನು. ಸರ್ mysore ಅಥವಾ ಬೆಂಗಳೂರಾ? ಒಂದೇ ನಿಮಿಷ ಇರೋದಾ? ಓಕೆ ಬಂದೇ ಇರೋ ಹಂಗಾರೆ. ಸ್ವಲ್ಪ ಮಿಸ್ ಆಗಿದ್ರು ಇವತ್ತು ನಾನು ನಮ್ಮಕ್ಕ ಬಾ ಆ ಯಪ್ಪ ಎಂ ದಿಂಬ ಅನ್ಕೊಬಿಟ್ಟಿದ್ದಾನೆ ಅನ್ಸುತ್ತೆ ಆ ಯಮ್ಮನ್ನ, ಏನು ಬಿಡ್ತಾನೆ ಇಲ್ಲ ಏನೋ. ಜ್ಯೋತಿ ನಾಯಿ ಬರ್ತಾ ಇದೆ. ಹಾ ನಡಿ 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 ಹೊರಡೋಣ.
ಆಯ್ತಾಕ.
ಬೆಳಗ್ಗೆ ಫೋರ್ ತರ್ಟಿಗೆ ಎದ್ದೆ ಎಡಿಟಿಂಗ್ ಮಾಡ್ತಾ ಕೂತಿದ್ದೆ. ಇವಾಗ ಆಲ್ಮೋಸ್ಟ್ ಫೈವ್ ತರ್ಟಿ ಆಗ್ತಾ ಇದೆ. ಸೊ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ನಾನು ನಮ್ಮ ಅಕ್ಕ ಇಬ್ಬರು ಹೊರಟ್ವಿ. ನನ್ನ ತಮ್ಮ ನನ್ನನ್ನು ಡ್ರಾಪ್ ಮಾಡೋಕ್ಕೆ ಕಾರಲ್ಲಿ ಬರ್ತಾ ಇದ್ದಾನೆ. ಸೊ ಇದು ಬಂದು ನಮ್ಮ ಮನೆ, ನಿನ್ನೆ ನೋಡಿರೋರಿಗೆ ಗೊತ್ತು ವ್ಲಾಗು. ನಾನು ಮೈಸೂರಲ್ಲಿದ್ದೀನಿ ಎಕ್ಸಾಕ್ಟ್ಲಿ. ಇದು ನಮ್ಮ ಏರಿಯಾ ಸಿದ್ಧಾರ್ಥ ಲೇಔಟು. ನಮ್ಮ ಮನೆ ರೋಡಲ್ಲಿ ನಾವು ಇವಾಗ ಪಾಸ್ ಆಗ್ತಾ ಇದ್ದೀವಿ. ನಾನು ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟು ರೈಟ್ ತೊಗೊಂಡ್ರೆ ಅದು ಸಿದ್ಧಾರ್ಥ ಲೇಔಟ್ ಮೇಯ್ನ್ ರೋಡ್ ಬರುತ್ತೆ. ಸೊ ಲೆಫ್ಟು ರೈಟು ಸೈಡು ತುಂಬ ಹಣ್ಣು ಗಿಡಗಳು, ಹೂವಿನ ಗಿಡಗಳೆಲ್ಲ ಇತ್ತು. ತುಂಬ ಹಣ್ಣು ಹೂವು ಎಲ್ಲ ಸ್ಕೂಲ್ ಟೈಮಲ್ಲಿ ಕೀಳ್ತಿದ್ವಿ, ಕದೀತಾ ಇದ್ವಿ. ಇದು ನೋಡ್ತಾ ಇದ್ದೀರಲ್ಲ, ಇದು ಸಿದ್ಧಾರ್ಥ ಲೇಔಟ್ ಮೇಯ್ನ್ ರೋಡು. ಸ್ವಲ್ಪ ಇಲ್ಲೇ ಮುಂದೆ ಲೆಫ್ಟ್ ಸೈಡಲ್ಲಿ ಇವಾಗ ತೋರಿಸ್ತೀನಿ ರೀ. ಲೆಫ್ಟ್ ಸೈಡಲ್ಲಿ ನನ್ನ ಫ್ರೆಂಡ್ ಯದುಶ್ರೀ ಅಂತಿದ್ದಾಳೆ, ಅವಳ ಮನೆ ಇತ್ತು. ನಾವಿಬ್ಬರು ಸಿಕ್ಕಾಪಟ್ಟೆ ಕಂಬೈನ್ ಸ್ಟಡಿ ಮಾಡ್ತಾಯಿದ್ವಿ. ಹಾಯ್ ಯದುಶ್ರೀ, ನನ್ನ ವೀಡಿಯೋ ನೋಡ್ತಾ ಇದ್ರೆ ಲೆಫ್ಟ್ ಸೈಡಲ್ಲಿ ಹಾಂ ಎಕ್ಸಾಕ್ಟ್ಲಿ ಇಲ್ಲಿ ಅವಳ ಮನೆ ಇತ್ತು. ಸೊ ಯಾವಾಗಲೂ ಅವ್ರ ಮನೆಗೆ ಹೋಗ್ತಾ ಇದ್ದೆ, ಇಬ್ಬರು ಕುತ್ಕೊಂಡು ಓದ್ತಾ ಇದ್ವಿ. ಹಿಂಗೆ ರೈಟ್ ಸೈಡಲ್ಲಿ ಇಲ್ಲಿ ಅನುರಾಧ ಸ್ಟೋರಿ ಇತ್ತು. ಬುಕ್ಸ್ ಎಲ್ಲ ಅಲ್ಲೇ ತೊಗೊಳ್ತಾ ಇದ್ವಿ, ಎಲ್ಲ ಅಲ್ಲೇ ಸಿಗ್ತಾ ಇತ್ತು. ಇದು ನೋಡಿ ಜೈನ್ ಟೆಂಪಲ್ಲು, ಒಂದೇ ಒಂದು ಜೈನ್ ಟೆಂಪಲ್ ಇರೋದು ಸಿದ್ಧಾರ್ಥ ಲೇಔಟಲ್ಲಿ. ಸ್ವಲ್ಪ ಹಂಗೆ ಮೂವ್ ಆಗ್ತಾ ಇದ್ರೆ ಲೆಫ್ಟ್ ಸೈಡಲ್ಲಿ ಒಂದು ವೈಷ್ಣವಿ ಸೆಂಟರ್ ಬರುತ್ತೆ. ಸ್ಟಾರ್ಟಿಂಗೆಲ್ಲ ಸೈಬರ್ ನಾವು ಅಲ್ಲೇ ಹೋಗ್ತಾ ಇದ್ದಿದ್ದು ತುಂಬ ಹಳೇ ಟೈಮಲ್ಲಿ. ಸೊ ಈಗ ಇಲ್ಲಿ ರೈಟ್ ಸೈಡಲ್ಲಿ ನೀವು ನೋಡ್ತೀರಾ ಗಣೇಶ ಟೆಂಪಲ್ ಇದೆ. ಲೈಟ್ ಲೈಟ್ ಬರ್ತಾ ಇದೆಯಲ್ಲ, ಇದು ಗಣೇಶ ಟೆಂಪಲ್ಲು. ಗಣೇಶ ಫೆಸ್ಟಿವಲ್ ಟೈಮಲ್ಲಿ ದೊಡ್ಡದಾಗಿ ಫೆಸ್ಟಿವಲ್ ಮಾಡ್ತಾರೆ ಅಲ್ಲಿ, ಚೆನ್ನಾಗಿರುತ್ತೆ. ಸೊ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದ್ರೆ ಹಿಂಗೆ ಲೆಫ್ಟ್ ಸೈಡಲ್ಲಿ ಜೇಸಸ್ ಪಬ್ಲಿಕ್ ಸ್ಕೂಲ್ ಸಿಗುತ್ತೆ. ನಾನು ಓದಿದ್ದು, ನನ್ನ ಹೈಸ್ಕೂಲೆಲ್ಲ ಓದಿದ್ದು ಜೇಸಸ್ಸಲ್ಲೇ. ಈ ಜೇಸಸ್ ಪಬ್ಲಿಕ್ ಅಲ್ಲ, ಇಷ್ಟು ದೊಡ್ಡದಾಗಿಲ್ಲ ಅದು. ನಾನು ಓದಿದ್ದು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ನಾನು. ಸೊ ಇದು English medium. So Kannada medium ಆ ಸೈಡ್ ಇದೆ, ಇದು ಬಂದು ಇಂಗ್ಲೀಷ್ ಮೀಡಿಯಮ್. ಮೇಯ್ನ್ ರೋಡಲ್ಲಿ ಸಖತ್ ಫೇಮಸ್ ಇದು ಈ ಸ್ಕೂಲು. ನಾವು ಸ್ವಲ್ಪ ಮುಂದಕ್ಕೆ ಹೋದ್ ಹಂಗೆ ಮುಂದಕ್ಕೆ ಬರ್ತಾಯಿದ್ರೆ ರೈಟ್ ಸೈಡಲ್ಲಿ ಇಲ್ಲಿ ಇದಿದೆ, ಏನಪ್ಪ ಗೀತಾ ಕಾಲೇಜ್ ಇದೆ. ಗೀತಾ ಕಾಲೇಜಲ್ಲಿ ನಾನು ಪಿ ಯು ಸಿ ಓದಿದ್ದು, ಸೈನ್ಸ್ ತೊಗೊಂಡು. ಇನ್ನೊಂದು ಸ್ವಲ್ಪ ಇಲ್ಲಿ ಇಲ್ಲಿ ಮುಂದೆ ಮುಂದೆ ಇಲ್ಲಿ ರೈಟ್ ತೊಗೊಂಡು ಡೌನ್ ಹೋದರೆ ಅಲ್ಲಿ ಗೀತಾ ಕಾಲೇಜ್ ಬರುತ್ತೆ. ಬಟ್ ನಾವು ಸ್ಟ್ರೇಟ್ ಹೋಗ್ತಾ ಇದ್ದೀವಿ, ರೈಲ್ವೆ ಸ್ಟೇಷನ್ಗೆ ಬರ್ತಾ ಇದ್ದೀವಲ್ಲ, ಹಾಗೂ ಹೋಗ್ಬೋದು, ಬಟ್ ಸ್ಟ್ರೇಟ್ ಮೂವ್ ಆಗ್ತಾ ಇದ್ದೀವಿ ನಾವು ಮೇಯ್ನ್ ರೋಡಲ್ಲಿ ಹೋಗೋಣ ಅಂತೇಳಿ. ಆಲ್ಮೋಸ್ಟ್ ನಾವು ಇವಾಗ ರೈಲ್ವೆ ಸ್ಟೇಷನ್ಗೆ ಬಂದ್ವಿ.
ನನ್ನ ತಮ್ಮ ಜಸ್ಟ್ ಡ್ರಾಪ್ ಮಾಡ್ದ. ಫ್ರೆಂಡ್ಸ್, ಮಾರ್ನಿಂಗ್ ರೈಲ್ವೆ ಸ್ಟೇಷನಲ್ಲಿ ದೊಡ್ಡ ಕ್ಯೂ ಇದೆ. ನಮ್ಮ ಅಕ್ಕ ಟಿಕೆಟ್ ತಗೋತಾ ಇದ್ದಾಳೆ, ನಾನಿಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಎಷ್ಟು ಎಲ್ಲಿ ಯಾವ್ದಂತ ಪ್ಲಾಟ್ಫಾರ್ಮ್ ಬೇಕು ಬಾ. ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ ಅಂತೆ, ಡಿಸ್ಪ್ಲೇ ಬರ್ತಾ ಇಲ್ಲ ಅಲ್ಲಿ ನೋಡೋಕ್ಕೆ. ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ ಅಂದರು. ನಾನು ಅವಳು ಇವಾಗ ಓಡ್ತಾ ಇದ್ದೀವಿ ಟ್ರೈನ್ ಕ್ಯಾಚ್ ಮಾಡೋಕ್ಕೆ. Hi friends, good morning, welcome to Rajini updates. Actually ಏನಾಯಿತು ಅಂದರೆ, ನಾವು ಬೆಳಗ್ಗೆ ಐದೂವರೆಗೆ ಮನೆ ಬಿಟ್ವಿ. ಐದು ಐವತ್ತಕ್ಕೆ ಇಲ್ಲೊಂದು ಟ್ರೈನ್ ಇತ್ತು, ಮಿಸ್ ಆಯ್ತದು. ಈಗ ಆರು ಹತ್ತಕ್ಕೆ ಪ್ಯಾಸೆಂಜರ್ ಇದೆ, ಆರು ಮುಕ್ಕಾಲ್ಗೊಂದು ಎಕ್ಸ್ಪ್ರೆಸ್ ಇದೆ. ಸೊ ಪ್ಯಾಸೆಂಜರಲ್ಲಿ ನಾನು ನಮ್ಮ ಅಕ್ಕ ಹೊರಟು ಬರ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಈ ಟ್ರೈನ್ ನೋಡ್ತಾ ಇದ್ರೆ ಸ್ವಲ್ಪ ಡೌಟ್ ಬರ್ತಾ ಇದೆ. ಯಾಕೆ ಅಂದರೆ ಇದು ಸೀಟ್ಗಳೆಲ್ಲ ತುಂಬ ಚೆನ್ನಾಗಿದೆ. ನನಗೆ ಯಾಕೋ ಡೌಟು, ಇದು ಬೆಂಗ್ಳೂರಿಗೆ ಹೋಗುತ್ತೋ ಇಲ್ವೋ ಅಂತ ಈ train.
Filter coffee.
Platform number six ಅಂದರು. ನಾನು ನಮ್ಮ ಅಕ್ಕ ಹತ್ಬಿಟ್ಟು ಟ್ರೈನ್ ಹತ್ಕೊಂಡ್ಬಿಟ್ವಿ. ಅದು ನೋಡಿದ್ರೆ ಬಾಂಬೆಗೆ ಹೋಗುತ್ತಂತೆ. ಸೊ ಇವಾಗ ಪ್ಲಾಟ್ಫಾರ್ಮ್ ನಂಬರ್ ಫೋರು ಅಥವಾ ಮೂರಲ್ಲಿ ಇದೆಯಂತೆ, ಚೆಕ್ ಮಾಡ್ತಾ ಇದೀವಿ ಹೋಗೋಕೆ. ಸರ್, mysore ಅಥವಾ ಬೆಂಗಳೂರಾ? ಜಾಗನೇ ಇಲ್ವಲ್ಲಪ್ಪ. ಓ ಮೈ ಗಾಡ್, ನಮಗೆ ಸೀಟೇ ಸಿಗ್ತಾ ಇಲ್ಲ ಇಲ್ಲಿ. ಇಲ್ಲೊಂದಿದೆ, ಇಲ್ಲೊಂದಿದೆ. ಹತ್ತು. ಹಾ, ಒಂದೇ ನಿಮಿಷ ಇರೋದಾ? ಓಕೆ, ಬಂದೇ ಇರೋ ಹಂಗಾರೆ. ಸ್ವಲ್ಪ ಚೆನ್ನಾಗಿರೋ ಸೀಟ್ ಸಿಕ್ಕಿದ್ರೆ ಚೆನ್ನಾಗಿ ಶೂಟ್ ಮಾಡ್ಬೋದು ಅಂತ ಬೇರೆ ಸೀಟ್ ಹುಡುಕ್ತಾ ಇದೆ, ಬಟ್ ಸಿಕ್ಕಲಿಲ್ಲ. ಸ್ವಲ್ಪ ಮಿಸ್ ಆಗಿದ್ರು ಇವತ್ತು. ನಾನು ನಮ್ಮ ಅಕ್ಕ ಬಾಂಬೆಗೆ ಹೊರಟೋಗ್ತಾ ಇದ್ವಿ. ಅಲ್ಲಿ ಟಿಕೆಟ್ ತಗೊತಾ ಇದ್ವಿ. ಆ ಟಿಕೆಟ್ ಕೌಂಟರಲ್ಲಿ ಪ್ಲ್ಯಾಟ್ಫಾರ್ಮ್ ನಂಬರ್ ಎಷ್ಟು ಅಂತ ಕೇಳಿದ್ದಕ್ಕೆ ಆರು ಅಂದರು. ನಮಗೆ ಒಂದು ಕಾಲು ಗಂಟೆ ಗ್ಯಾಪ್ ಇತ್ತು. ದಡಬಡ ದಡಬಡ ಅಂತ ಆರಕ್ಕೆ ಬಂದು ಹತ್ಕೊಂಡ್ವಿ.
ಆ ಬ್ಯಾಗ್ ಹಾಕೊಂಬಿಡಿ ಅಣ್ಣ. ಬ್ಯಾಗ್ ಐತಲ್ಲ, ಬಟ್ಟೆದ ಅದು ಬ್ಯಾಗು ಹಾಕೊಂಬಿಡಿ.
ಆಂಟಿ ಅಂಕಲ್ ನೋಡಿದ್ರಲ್ಲ, ಅದನ್ನೇ ಇಲ್ಲಿ ಫುಟೇಜಸ್ ಎಡಿಟ್ ಮಾಡ್ತಾ ಇದೆ. ಆ ಯಪ್ಪ ಎಮ್ ದಿಂಬ್ ಅನ್ಕೊಬಿಟ್ಟಿದ್ದಾನೆ ಅನ್ಸುತ್ತೆ ಆ ಯಮ್ಮನ್ನ. ಏನು ಬಿಡ್ತಾನೆ ಇಲ್ಲ. ಏನೋ ಮೈಸೂರಿಂದ ಸ್ಟಾರ್ಟ್ ಆಗಿದ್ದು ಬೆಂಗಳೂರುವರೆಗೂ ಆ ಯಪ್ಪ ಫುಲ್ ಟಾರ್ಚರ್ ಕೊಟ್ಟವನೆ ಆ ಯಮ್ಮನ್ಗೆ. ಆ ಯಮ್ಮನ್ಗೆ ಯಾರೋ ಗೊತ್ತಿರೋರಂತ. ನೀವೇ ನೋಡಿ ಹೆಂಗೆ ಟಾರ್ಚರ್ ಕೊಡ್ತವ್ರೆ ಅಂತ.
ಅವ್ರಿಗೆ ಹೇಳ್ತೀನಿ ಬಿಡಂದ್ರೆ ಬಿಡ.
ಯಾಕೋ ಈ ಅಪ್ಪನ್ ಸ್ವಲ್ಪ ಜಾಸ್ತಿ ಆಗ್ಲಿಲ್ವಾ ಅಂದ್ರು ಆ ಅಮ್ಮ ಅಪ್ಪನ್ಗೆ ಒಂದ್ ಇಪ್ಪತ್ತು ಸಲ ಹೇಳಿದ್ಲು, ಎದಣ ಮೇಕೆ ನನ್ನ ಕೈ ಕಾಲೆಲ್ಲ ನೋವ್ತಾ ಇದೆ ಅಂತ. ಆದ್ರೂ ಆ ಅಪ್ಪ ಕೇಳಲಿಲ್ಲ. ನಾನಾಗಿದ್ರೆ ಈ ಕ್ಯಾಮ್ರಾ ತಕೊಂಡು ಹಿಂಗೆ ನಾಲ್ಕು ಬಾರ್ಸಿರ್ತಿದ್ದೆ. ಆ ಅಮ್ಮ ಏನೋ ಗೊತ್ತಿರೋರು ಅಂದ್ರು ಅಂತ ಸುಮ್ಮನೆ ಆದೆ. ಮಧುರೊಡೆ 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 ಮಧುರೊಡೆ. ಫ್ರೆಂಡ್ಸ್ ಚೆನ್ನಾಗಿ ಹೇಳ್ತೀನಲ್ವಾ, ನಾನು ಹೋಗಿ ಮಾರ್ಬೋದಲ್ವಾ?
ಅಲ್ಲಿಂದ ಈ ಕಡೆಗೆ ಬರ್ಬೇಕು.
ಈ ಕಡೆ ಬರಬೇಕು. Finally we reach at Bangalore. ನಾನು ಟೂ ವೀಲರ್ ಪಾರ್ಕಿಂಗ್ ಮಾಡಿದ್ದೀನಿ, ಪಾರ್ಕಿಂಗ್ ಪ್ಲೇಸ್ ಹತ್ರ ಹೋಗ್ತಾ ಇದ್ದೀನಿ.
ಏನೋ ಫೋಟೋ ತಕ್ಕತ್ತಾರ ನೋಡಪ್ಪ.
ಆ ಜ್ಯೋತಿ, ನಾಯಿ ಬರ್ತಾ ಇದೆ. ಅವಳಿಗೇನು ಮಾಡಲ್ಲ. ಹೌದಾ? ಆ್ಯಕ್ಚುಲಿ ಟ್ರೈನಲ್ಲಿ ಇನ್ನೂ ಫನ್ನಿ ಇನ್ಸಿಡೆಂಟ್ಸು, ಭಯಾನಕ ಸ್ಟೋರೀಸ್ಗಳೆಲ್ಲ ನಡೀತು. ಈಗ ಅದನ್ನೇನಾದರೂ ನಾನು ಶೇರ್ ಮಾಡೋಕ್ಕೋದ್ರೆ ಮೂರು ಗಂಟೆ ಆಗೋಗುತ್ತೆ, ನಿಮಗೂ ಬೋರ್ ಆಗೋಗುತ್ತೆ, ಮೂವಿಗಿಂತ ಜಾಸ್ತಿ ಆಗೋಗುತ್ತೆ. ಅದಕ್ಕೋಸ್ಕರ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Because ಇವಾಗ ಈಗೇನು ಫುಟೇಜಸ್ ನೋಡಿದ್ರು ಅಷ್ಟನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಸೊ ಎಡಿಟ್ ಮಾಡೋಕ್ಕೆ ಕೂರ್ತಾ ಇದ್ದೀನಿ, ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ಓಕೆ ಫ್ರೆಂಡ್ಸ್, ಈ ಗೆಣಸು ಮತ್ತು ಈ ಫುಡ್ನ ಇವಾಗ ತಿಂದು ಎಡಿಟಿಂಗ್ ಮಾಡೋಕೆ ಕೂತ್ಕೊಳ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಮಿಸ್ ಮಾಡ್ತಾ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೆ ನಾಳಿನ ವ್ಲಾಗಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rajini updates. Thank you, love you all, bye.